ನಿಮ್ಗೆ ಮದುವೆ ಮಾಡ್ಕೊಟ್ಟಿದೀವಿ ಒಳ್ಳೆ ಊಟ ಹಾಕ್ಸಿದೀವಿ ಚಿನ್ನ ಡಾಬ್ ಕೊಟ್ಟಿದ್ದಾರೆ ಕೊಟ್ಟಿದಾರೋ ಬಿಟ್ಟಿದಾರ ನಮ್ಗೆ ಗೊತ್ತಿಲ್ಲ ನನ್ನ ವಿಶ್ವನಾಥ್ ಅನಿಮಿಷ ಸಿ ಅವತ್ತಿನ ದಿವಸ ನಿಮ್ಗೆ ಅಕ್ಕಿರ್ಲಿಲ್ಲ ನಾವೇನೋ ಮನೆದಕ್ಕೆ ಕಷ್ಟ ಸುಖಕ್ಕೆಲ್ಲ ನಮ್ನ ಮಾರ್ಬಿಟ್ಟಿದೀವಿ ಆ ಪ್ರಾಪರ್ಟಿಗಳಲ್ಲಿ ಕೇಳ್ಬೇಡಿ ಇನ್ನು ಉಳ್ಕೊಂಡಿರೋ ಆ ಪ್ರಾಪರ್ಟಿ ಅಲ್ಲಿ ಏನ್ ಬೇಕೋ ಅದನ್ನ ಕೊಡ್ತೀವಿ ಅಂತ ಹೇಳಿ ಅವ್ರನ್ನೂ ಸೇರಿಸ್ಕೊಂಡು ರಾಜಿ ಮಾಡಿ ಒಂದು ಅರ್ಜಿ ಹಾಕಿ ಆ ಮ್ಯಾಟರ್ ಮುಗಿಯುತ್ತೆ ಒನ್ಸ್ ಅಂಡ್ ಫಾರ್ ಆಲ್ ಫೈನಾಲಿಟಿ ಆಗುತ್ತೆ ಹೌದಪ್ಪ ನಾವ್ ಅವ್ರನ್ನೇನೋ ತಕ್ಕಳಾರ್ ಕೇಳ್ತಿಲ್ಲ ನೀವು ಆ ಹೆಣ್ಮಕ್ಳಿಗೂ ಇದ್ರಲ್ಲೇ ಒಂಚೂರು ಸೇರ್ ಕೊಡ್ತೀವಿ ಇಷ್ಟ ಬಾಕ ಅಂತ ಹೇಳಿ ಕೊಡಿ ಉಳಿದಿರೋ ಪ್ರಾಪರ್ಟಿ ಮೇಲೆ ಅವ್ರು ಅಪ್ಕೊತಾರೆ ಹೊರ್ಗಡಿದ್ರ ಮೇಲೆ ಅವ್ರೇನ್ ಮಾಡ್ತಾರೆ ಇಷ್ಟ ದಿನ ಆದ್ನೆಲ್ಲೇ ಹೌದು ಒಂದೇ ನಿಮಿಷ ಅದನ್ನೆಲ್ಲ ನಾನ್ ತಗೊಂಡು ಡೀಟೇಲ್ಸ್ ಎಲ್ಲ ಸೇರ್ಸಿ ಒನ್ ಬೈ ಟ್ವೆಲ್ ಅಂತ ಮಾಡಿದೀನಿ ಅದಕ್ಕೆ ಅವ್ರನ್ನ ಮಾಡಿಸ್ಕೊಂಡ್ಬಿಡಿ ಅದು ಒನ್ ಬೈ ಟ್ವೆಲ್ ಅಂತ ಮಾಡ್ಸಿ ಈಗ ಒನ್ ಬೈ ಟ್ವೆಲ್ ಪ್ರಕಾರ ಉಳಿದಿರೋ ಪ್ರಾಪರ್ಟಿ ಮಾತ್ರ ಅಂತ ಬರ್ಸಿ ಕೊಟ್ರೆ ಇವತ್ತೇ ಡಿಕ್ರಿ ಮಾಡ್ತೀನಿ ಈಗಲೇ ಡಿಕ್ರಿ ಮಾಡ್ತೀನಿ ಹಂಗಾಗಲ್ಲ ನೀವೇನಿದ್ರು ಕೂತ್ಕೊಂಡು ಮಾತಾಡ್ಕೊಂಡ್ಬಿಟ್ಟು ಒಂದ್ಸತಿ ಮುಗಿಸ್ಕೊಂಡ್ಬಿಡ್ಬೇಕು ಅದನ್ನ ಉಳಿಸ್ತು ಅಂತಂದ್ರೆ ಅಷ್ಟು ಉಳಿದಿದೆ ಅಂತ ಲೆಕ್ಕ ಉಳಿದ್ವು ಅಂತಂದ್ರೆ ನಾಳೆ ದಿನ ಲೀಸ್ಟ್ ಕನ್ಕ್ಲೂಡ್ ಆಗೋದಿಲ್ಲ ಈಗ ಅವ್ರು ಹೇಳ್ತಿರೋ ಪಾಯಿಂಟ್ ಕರೆಕ್ಟ್ ಆಗಿದೆ ಈಗ ಈಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ಆಮೇಲೆ ನೋಡೋಣ ಮಾರಿರೋ ಪ್ರಾಪರ್ಟಿ ಎಕ್ಸ್ಕ್ಲೂಡ್ ಮಾಡೋಣ ಅದಕ್ಕೆ ನೀವು ಒಪ್ಕೊಳ್ಳಿ ಆಯ್ತು ಅಂತಂದ್ರೆ ಆಮೇಲಿಂದ ಬೇಕಾದ್ರೆ ಉಳಿದಿರೋ ಪ್ರಾಪರ್ಟಿನಲ್ಲಿ ಸಿಸ್ಟರ್ಸ್ಗೂ ಶೇರ್ ಕೊಡ್ತೀವಿ ಒನ್ ಬೈ ಟ್ವೆಲ್ ಕೊಡ್ತೀವಿ ಇನ್ಸ್ಟೆಡ್ ಆಫ್ ಒನ್ ಬೈ ನೈನ್ ಅಟ್ಸ್ ಹಳೆ ಲಿಟಿಗೇಷನ್ ಇಟ್ ಈಸ್ ಕಮಿಂಗ್ ಟು ಎನ್ ಎಂಡ್ ಹೋದಪ್ಪ ಇಸ್ ಪ್ರಾಬ್ಲಮ್ ಈಸ್ ಇಷ್ಟೆಲ್ಲ ಬಂದಿದ್ ಗಲಾಟೆ ಯಾಕೆ ಕೇಸ್ ಪೆಂಡಿಂಗ್ ಇರೋದ್ರ ಎರಡ್ ಸಾವಿರದ ಆರಲ್ಲಿ ಈ ಅಪೀಲ್ ಪೆಂಡಿಂಗ್ ಇದ್ರಿಂದ ಇಪ್ಪತ್ತೆರಡರ ತನಕ ಪೆಂಡಿಂಗ್ ಇದ್ದ ಹೊಸ ಕಾನೂನು ಬಂದಿದೆ ನಾಳೆ ಇನ್ನೇನ್ ಬರುತ್ತೋ ಸೊ ಇವತ್ತು ಫೈನಾಲಿಟಿ ಆಗ್ಬಿಡ್ಬೇಕು ನಾಳೆ ನೋಡಿದವ್ರು ಯಾರು ಇಲ್ವಲ್ಲ ಅವ್ರದ್ದು ಮಾಡ್ಬೇಕು ಅವ್ರದ್ದು ಮಾಡ್ಬೇಕು ನೀವು ನೀವು ಮಾಡಿ ನೀವ್ ಮಾಡಿದೀರಿ ಅವ್ರು ಅಪ್ಕೊಂಡಿದಾರೆ ಅದಕ್ಕೆ ಕರೆಕ್ಟ್ ಅಪ್ಪ ಅವ್ರಿಗೆ ಹೇಳಿ ಒಪ್ಪಿಸ್ಬೇಕು ನಿಮ್ಗೆ ಇದ್ರಲ್ಲೆಲ್ಲ ಶೇರ್ ಕೊಡ್ತಾ ಇದೀವಲ್ಲ ಅದಕ್ಕೆ ಅದನ್ನ ರೆಕಗ್ನೈಸ್ ಮಾಡಿ ಅಂತ ಹೇಳಿ ಒಪ್ಪಿಸ್ಬೇಕು ನಾನು ಹೇಳ್ತೀನಿ ನೀವು ಇಂಡಿಪೆಂಡೆಂಟ್ ಆಗಿ ಉಳ್ಕಿರೋ ಪ್ರಾಪರ್ಟಿ ಮೇಲೆ ಆ ಪ್ರಾಪರ್ಟಿ ನೇ ಸೇರಿಸಿ ನನ್ ದಾವೆ ಹಾಕೊಳ್ಳಿ ಹಾಕೊಳ್ಳಿ ನೀವು ತಮ್ಮ ಹೆಸರೇನು ಒಕ್ಕಿಲ್ರೆ ಮಿಸ್ಟರ್ ಗೋವಿಂದ ರಾಜು ವೆರಿ ಸಿಂಪಲ್ ಪಾಯಿಂಟ್ ಆಸ್ ಆನ್ ದಿ ಡೇಟ್ ಆಫ್ ದಿ ಫೈಲಿಂಗ್ ಆಫ್ ದಿ ಸೂಟ್ ಸೂಟ್ ವಾಸ್ ಪರ್ಫೆಕ್ಟ್ಲಿ ವ್ಯಾಲಿಡ್ ನೋಡ್ಬಿಟ್ಟು ಹೇಳಿ ಅವರೆಲ್ಲಾ ರೆಡಿ ಆಗಿದ್ದಾರೆ ನೀವು ಒಬ್ಬರದಿಂದಾನೇ ತಕರಾರ್ ಆಗೋದು ಸರ್ ಅವ್ರು ಬರ್ದೇ ಹೋದ್ರೆ ನಾವೇನ್ ಮಾಡಕ್ ಆಗುತ್ತೆ ನೀವ್ ಹೇಳಿ ನೀವು ನೀವು ಸೈನ್ ಮಾಡಿಕೊಟ್ಟಿದಿರಿ ತಾನೆ ನೀವು ಸೈನ್ ಮಾಡಿಕೊಟ್ಟಿದೀರ ರೆಡ್ಡಿ ಅವ್ರದ ಗೆ ನಿಮ್ ಕ್ಲೈಂಟ್ ನೀವ್ ಯಾರ ಪರವಾಗಿ ಯಾವ ಡಾಕ್ಟರ್ ಪರವಾಗಿ ಹೇಳಿ ನಾನು ಹೇಳ್ತೀನಿ ಅವರಲ್ಲಿ ಎಷ್ಟೊಂದ್ ಜನ ಇದಾರಲ್ರಿ ಅವ್ರಿಗೆ ಹೇಳ್ರಿ ನೀವು ನೀವು ಲಕ್ಷ್ಮಮ್ಮನಿಂದ ಕೆಟ್ಟ ಕ್ಲೈಮ್ ಮಾಡ್ತಿದ್ದೀರಾ ವೀರಮ್ನವ್ರದ ಅವ್ರು ಸೈನ್ ಮಾಡಿಕೊಟ್ಟಿದ್ದಾರೆ ಓನ್ಲಿ ಲಕ್ಷ್ಮಮ್ಮನ್ ಮಕ್ಳು ಮಾಡ್ಕೊಟ್ಟಿಲ್ಲ மாதம்மா ரஞ்சம்மா அவரெல்லாம் அபினவ் ரமந்த் அபினவ் ஆனந்தல்ல கரெக்டாக அபினவ் ரமல் அபினவ் ஆஃப் ரெடி கிளைன் ై ది డిఫెస్ దేర్వర్డ్స్ ది ప్లైన్ ఇట్ అస్ ఎ కన్ఫర్మేట ముని దేర్ కన్సెంట్ ఇట్ ఈమ్మాటర్స్ దమ్మాస్ ఏర్ సార్ నాట్ సైన్ ఇట్ ఎస్ ప్లీజ్ అదని నమ్దే తకరార్ ఇలా ఆ సేల్ అని బిక్బరే మిక్కి వన్ ట్వెల్త్ షేర్ కొట్బి మ్యాటర్ ముగ్దా ಅವರು ಸೇರಿ ಅವ್ರು ಒಂದು ಮೆಮೋ ಹಾಕಿದ್ದಾರೆ ಅಪ್ಲಿಕೇಶನ್ ಹಾಕಿದ್ದಾರೆ ಅದರ ಪ್ರಕಾರ ಅವರು ಐಟಮ್ ನಂಬರ್ ಏಟ್ ಟೆನ್ ಬಿಟ್ಬಿಡ್ತೀನಿ ಅಂತ ಐಟಮ್ ನಂಬರ್ ಏಟ್ ಟೆನ್ ಲೆವೆನ್ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ ಐಟಮ್ ನಂಬರ್ ಒನ್ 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 ಯಾಕೆ ಬಿಡ್ತಾರೆ ಒನ್ ಇದೆಯಲ್ಲ ಒನ್ ಈಸ್ ಒನ್ ಈಸ್ ಐಟಮ್ ನಂಬರ್ ಒನ್ ಈಸ್ ಪಾರ್ಟ್ ಆಫ್ ದಿ ಡಿಗ್ರಿನು

ிஃ் நீர் கஃூஷன் சேர் எேர்க்கே த த மைண்ட் இன்லூடிங் ஐட்டம் நம்பர் டூ ஆல்சோ ಬಟ್ ಎವ್ರಿಬಡಿ ಶುಡ್ ಅಗ್ರಿ ನೋ ಅದರ್ವೈಸ್ ದಟ್ ಪೋರ್ಷನ್ ಆಫ್ ದಿ ಲೀಸ್ ನೋಡಿ ನಾಳೆ ಇಡ್ತೀನಿ ನೀವೇನ್ ಬೇಕು ನೋಡಿ ಅಪ್ರೋಪ್ರಿಯೇಟ್ ಆಗಿ ಹಾಕಿ ಇದು ಬೇರೆನೆ ಟೈಪ್ ಮಾಡಿಸ್ಬಿಡಿ ಇವರೇ ಒಂದ್ ನಿಮಿಷ ತಡೀರಿ ಬೇರೆನೆ ಟೈಪ್ ಮಾಡಿಸ್ಬಿಡಿ ತಿದ್ದೋದೆಲ್ಲ ಬೇಡ ನಾಳೆ ದಿನ ತುಂಬಾ ಅಲಿಗೇಷನ್ಸ್ ಬರುತ್ತೆ ಐಟಮ್ ನಂಬರ್ ಟೂನು ಸೇರಿಸ್ಬಿಟ್ಟು ಯಾರ ಜೊತೆ ಇದ್ದಾರೆ ಮಾತಾಡ್ಬಿಟ್ಟು ವಿಶ್ವನಾಥ್ ನಿಮ್ ಜೊತೆ ಮಾತಾಡ್ತಾರೆ ಅಂತ ಅಭಿನವ್ ಯು ಹ್ಯಾವ್ One other aspect is, my lord, legally, uh, in uh, Birappa's share, uh, they will get a share, equal share. No, no. See, at the end of the day, the suit is, suit is decreed for 1.9, that is to be modified into 1.12 in you know, the daughter's being there. And few of the items are to be dropped from the so, suit. Yeah. proper. My, lord, my, my submission is there will have to be a first step partition between Birappa and the uh, children of the first wife. and in whatever share beerappa gets my lord uh, all the children will get an equal share which means my lord initially the property will have to be divided by 1/5 and 1/5th share my lord will have to be divided by 1/12 you all was that shuru madidanga aithi gangara you are not you no, are not filed any know, appeal that is the, that is the law no, no you are not filed any appeal i have filed an you appeal you are not filed appeal. any appeal illa i have filed an appeal i appear in uh, 2267 of 2006 ಸಿಕ್ಸ್ ಸಿಕ್ಸ್ ಅವ್ರದೇನು ತೊಂದರೆ ಇಲ್ಲ ಸ್ವಾಮಿ ಆಸ್ತಿ ಇಟ್ಕೊಳ್ಳಿ ಮುನಿಸಿದ್ದಮ್ಮನ್ ಟು ದಿ ಫಸ್ಟ್ ವೈಫ್ ನೌ ಮೈ ಸಬ್ಮಿಷನ್ ಬಿಫೋರ್ ಮೈ ಲಾರ್ಡ್ಸ್ ಪಾರ್ಟಿಷನ್ ಅಮಂಗ್ಸ್ ಫೋರ್ಸ್ which means the uh, sons born to munisiddhama and birappa, they will have to be an initial partition. and in the share that is allotted to birappa, again, all the children will get a share as class one heirs. correct? so, the, so that i have no difficulty, mullad. that is only my limited point in the appeal. so it will be one munisiddhama, tip. munisiddhama first wife, then you will go back to the square number one. ಅಕಾರ್ಡಿಂಗ್ ಟು ದಿ ಪ್ಲೇಂಟ್ ಇಟ್ ಇಸ್ ಲಕ್ಷ್ಮು ಫಸ್ಟ್ ವೈ ಇಲ್ಲ ಪ್ಲೇಂಟ್ ಮತ್ತೆ ಕಾಂಪ್ರಮೈಸ್ ಹಾಕಿ ಅವ್ರು ಹೇಳ್ತಿರೋದೇನು ಅಂದ್ರೆ ಮುನಿಸಿದ್ದಮ್ಮನ ಮಕ್ಕಳಾದ ಮಹದೇವಯ್ಯ ಸ್ವಾಮಿ ಮಹದೇವಯ್ಯ ಜೈರಾಮ ರಾಮಕೃಷ್ಣ ರಾಮ ರಾಮ ಅವ್ರ ಮಕ್ಕಳು ಅಂತ ಹೇಳ್ತಾರೆ ಇವ್ರ ಮಕ್ಕಳು ಅಂತ ಹೇಳ್ತಾರೆ ಕೊಟ್ಟರು ಇದರ ಪ್ರಕಾರ ಯಾರ್ ಮಗನ ನೋಡ್ಕೊಳ್ಳಿ ಅವರು ರಾಮು ಲಕ್ಷ್ಮಣ್ ಮಗ ಅಂತ ಹೇಳ್ತಾರೆ ஒேஷ நாராயணஸ்வாமி மாதேவய ஜெயரம ரமக்கிருஷ்ண இவ்வளவு மத்திய டோட்டல் பிராப்பட்டி எக்ஸூடிங் தி பிராப்பட்டி ஆஃப் மனிசி தம்மா இஷ்டமே ஆ ஒன் ஃபிஃப்த் பீரப்போ ஆன் ஃபிஃப்த் அன் ட்வெல்த் ஆகி அந்த அகிரியேபல் எல்லாரும் ஒபு காம்ப்மஸ் பிஷன் ಅವ್ರ ಅವರು ಬಿಟ್ಟು ಬೇರೆ ಕೇಳಕ್ಕಾಗಲ್ಲ ದೇ ಹವ್ ನಾಟ್ ಬಿನ್ ಪಾರ್ಟಿ ದೇರ್ ದೇ ಕೆನ್ ನಾಟ್ ಗೋ ಬಿಂಡ್ ದಟ್ ದಟ್ಸ್ ವೈಟ್ ಇಫ್ ದೇ ಆರ್ ಅಗ್ರಿಯೇಬಲ್ ವೆಲ್ ಅಂಡ್ ಗುಡ್ ಅರ್ವೈಸ್ ಐ ವಿಲ್ ಡೈರೆಕ್ಟ್ ಫೈಲ್ ಸಪರೇಟ್ ಶೂ ಇನ್ ಒನ್ ರೌಂಡ್ ಆಫ್ ಲಿಟಿಗೇಷನ್ ಈಗಲೇ ಮೂವತ್ತು ವರ್ಷ ಆಗಿದೆ ಇಫ್ ಯು ಆರ್ ಅಗ್ರಿಯೇಬಲ್ ಫಾರ್ ದಿಸ್ ಪ್ರಪೋ ಇವಾಗ ನೀವು ಇದನ್ನ ಒಪ್ಕೊಂಡ ತಕ್ಷಣ ಇದು ಇದೇ ತರನೇ ಆಗ್ಬೇಕು ನೇನು ಹಾಕಾಗಲ್ಲ ಇಲ್ಲೇನಾಗ್ತಾ ಇದೆ ಸೂಟ್ ಐಟಮ್ ನಲ್ಲಿ ಮುನಿಸಿದ್ದಮ್ಮನ ಮನೆ ಎಕ್ಸ್ಕ್ಲೂಸಿವ್ ಪ್ರಾಪರ್ಟಿನ ಎಕ್ಸ್ಕ್ಲೂಡ್ ಮಾಡ್ತಾ ಇದೀವಿ ಸೊ ಆಲ್ಸೋ ದಿ ಪ್ರಾಪರ್ಟಿ ದಟ್ ಆಸ್ ಬಿನ್ ಶೋಲ್ಡ್ ಟು ಮಿಸ್ಟರ್ ಶಂಕರ್ ರೆಡ್ಡಿ ಕ್ಲೈಂಟ್ ಅಂಡ್ ಅನದರ್ ಪರ್ಸನ್ ಈಸ್ ಎಕ್ಸ್ಕ್ಲೂಡೆಡ್ ಸೊ ಅವಷ್ಟು ತೆಗೆದ್ಬಿಟ್ಟು ಮಿಕ್ಕಿದೇನ್ ಪ್ರಾಪರ್ಟಿ ಬರುತ್ತೆ ಅದರಲ್ಲಿ ಮೊದಲು ಒನ್ ಫಿಫ್ತ್ ಮಾಡಿ ನಾರಾಯಣ ಸ್ವಾಮಿಗ್ ಒನ್ ಫಿಫ್ತು ಮಹಾದೇವ ಹೆಂಗ್ ಒಂದ್ ಫಿಫ್ತು ಜೈರಾಮಂಗ ಒನ್ ಫಿಫ್ತು ರಾಮಕೃಷ್ಣಂಗ್ ಒನ್ ಫಿಫ್ತು ಬೀರಪ್ಪಂಗ್ ಒನ್ ಫಿಫ್ತ್ ಅಂತ ಪಾರ್ಕ್ ಡಿವೈಡ್ ಮಾಡ್ತೀವಿ ಆ ಒನ್ ಫಿಫ್ ಅಲ್ಲಿ ಇದು ಉಳಿದವ್ರಿಗೆಲ್ಲ ತಿರ್ಗ ಒನ್ ಟ್ವೆಲ್ತ್ ನೇಮ್ಲಿ ಶಾರದಮ್ಮ ಸರಸ್ವತಮ್ಮ ಅಂಡ್ ಮಂಗಮ್ಮ ಅವರು ವಿಲ್ ಗೆಟ್ ಆಫ್ ಒನ್ ಫಿಫ್ತ್ ಒನ್ ಒನ್ ಟ್ವೆಲ್ತ್ ಆಫ್ ಒನ್ ಫಿಫ್ತ್ ಯಾವತ್ತಾರೆ ಯಾರು ಅಪೀಲ್ ನಲ್ಲಿ ನಮ್ ಹಾಕಿದ್ದಾರೆ ನೀವು ನೋಡ್ಕೊಂಡು ಬರೀರಿ ಇವ್ರೆ ಇಷ್ಟೊಂದು ಕನ್ಫ್ಯೂಷನ್ ಟೈಮ್ ವೇಸ್ಟ್ ಮಾಡಬೇಡಿ ಇಷ್ಟು ಉಳ್ಕೊಂಡ್ ನೋಡೋ ಒಂದ್ ನಿಮಿಷ ಕೇಳಿ ಇಷ್ಟು ಉಳ್ಕೊಂಡ್ರು ಕೂಡ ನಾನು ರೆಕಾರ್ಡ್ಸ್ ಕೊಡ್ತೀನಿ ಇಷ್ಟು ಉಳ್ಕೊಂಡ್ರು ಕೂಡ ನಾಳೆ ದಿನ ಇದು ಲಿಟಿಗೇಷನ್ ಮುಂದೆ ಕಂಟಿನ್ಯೂ ಆಗುತ್ತೆ ಲಲಿತಾ ಮತ್ತೆ ಇನ್ಯಾರ ಹೆಸರು ಕಾಣೋದಿಲ್ಲ ಯಾರು ಅಂತವ್ರು ವೀಣಾ ಇಬ್ರು ಹಾಕಿದ್ದಾರೆ ಅವರು ತ್ರೀ ಎ ತ್ರೀ ಬಿ ಅಂತ ಅಪಲೆಂಟ್ ನಂಬರ್ ತ್ರೀ ಯಾರು ಅಂತಂದ್ರೆ ರಾಮಕೃಷ್ಣ ಇನ್ನೂ ಇಬ್ರು ಉಳ್ಕೋತಾರಲ್ಲ ಅಲ್ಲಿಗೂನು ಇವರೇ ಒಂದ್ ನಿಮಿಷ ಸ್ವಲ್ಪ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ ರಾಮ್ ಮಕ್ಕಳು ಸೆಟ್ಲ್ ಮಾಡ್ಕೊಳಕ್ಕೂ ಈ ಮೂರ್ ಜನಕ್ಕೂ ಬೇರೆ ವ್ಯತ್ಯಾಸ ಇದೆ ಕೃಷ್ಣ ಗೋಯಿಂಗ್ ಟು ಹ್ಯಾಪನ್ ವಿ ಆರ್ ನೋ ಕನ್ಸರ್ಡ್ ವಿತ್ ದ ನಾನ್ ಮೇಕಿಂಗ್ ಆಸ್ ದಿ ಪಾರ್ಟಿ ಆಫ್ ಶಾರದಮ್ಮ ಸರಸ್ವತಮ್ಮ ಅಂಡ್ ಮಂಗಮ್ಮ ದೀಸ್ ಪೀಪಲ್ ಆರ್ ಆಲ್ರೆಡಿ ದೇರ್ ಆನ್ ರೆಕಾರ್ಡ್ ರಾಮಕೃಷ್ಣ ಅಂತಂದ್ರೆ ಮುನ್ಸಿದ್ದಮ್ಮನ್ ಮಕ್ಕಳು ಮೊಮ್ಮಕ್ಕಳವ್ರು ಅವ್ರು ಒಪ್ಕೊಂಡಿದ್ದಾರೆ ಅವ್ರದ್ದೇನ್ ತಕರಾರ ಇಲ್ಲ அப்ளிகேஷன் அப்பீல் பார்ட்டி ஆர்டர் ஆகி எல்லாம் இதில் ನಿಮಿಷ ನಿಮಿಷಿ ನಂಗಮ್ಮ ಇದಾರೆ ಶಾರದಮ್ಮ ಇದಾರೆ ಸರಸ್ವತಮ್ಮ ಇದಾರೆ ಮಂಗಮ್ಮ ಇದಾರೆ ಹ್ಮ್ ಡಿಫೆನ್ ನಂಬರ್ ಒನ್ ಡಿ ಒನ್ ಒನ್ ಎಫ್ ಹೌದು ಅವ್ರ ಮೂರ್ ಜನಕ್ಕೆ ಇವರೇ ಇದಾರಲ್ಲ ಸರಿ ಇನ್ನೊಬ್ರು ಬೇಕು ಇನ್ನೊಬ್ರು ಅಂತಂದ್ರೆ ಶಾರದಮ್ಮ ನಿಮ್ಮ ಅಪ್ಪನೇ ಬರ್ಕೊಟ್ಟಿಲ್ವ ರಾಮಕೃಷ್ಣಪ್ಪ ನೀವು ಬರ್ಕೊಡ್ತಿರೋ ಬಿಡುವ ಆಲ್ ಟುಮಾರೋ ಟೂ ತರ್ಟಿ ನೀವು ಕರೆಕ್ಟ್ ಅಪ್ಲಿಕೇಶನ್ ಹಾಕಿ ಎಕ್ಸ್ಕ್ಲೂಡಿಂಗ್ ದಿ ಓನರ್ಶಿಪ್ ಅದ ಬಂದಾದ್ಮೇಲೆ ಹಾಕಿ ಕಾಂಪ್ರಮೈಸ್ ಪೆಟಿಷನ್ ಕೊಡ್ತಾರೆ ಬೆಳಗ್ಗೆ ಕೊಟ್ಟ ಮೇಲೆ ನೀವು ನೋಡ್ಕೊಂಡು ಆಮೇಲೆ ಹಾಕಿ ಅದು ಈಗ ಟೂ ತರ್ಟಿ ಮಾಡೋದ್ ಬೇಡ ಬೆಳಗ್ಗೆ ಲೆಟ್ ಇಟ್ ಬಿ ದೇರ್ ಇನ್ ದಿ ಲಿಸ್ಟ್ ಸೋ ದಟ್ ಯು ಕ್ಯಾನ್ ಗಿವ್ ದಿ ಡೀಟೇಲ್ಸ್ ನಾ ನಾನು ವೈಟ್ ಹಂಗಾಗೋದಿಲ್ಲ ನಾಳೆ ತಿರ್ಗಾ ಇದೇ ಪುರಾಣ ಬೇಡ ಯು ಮೇಕ್ ಥಿಂಗ್ಸ್ ವೆರಿ ಕ್ಲಿಯರ್ ಇಫ್ ದಿ ಪ್ರಾಪರ್ಟಿ ದಟ್ ಆಸ್ ಬಿನ್ ಸೋಲ್ ಟು ಮಿಸ್ಟರ್ ಶಂಕರ್ ರೆಡ್ಡಿ ವಾಟ್ ಆಸ್ ದಿ ಎಕ್ಸ್ಕ್ಲೂಸಿವ್ ಪ್ರಾಪರ್ಟಿ ಆಫ್ ಜೈರಾಮ ದಿರ್ ಶುಡ್ ನಾಟ್ ಬಿ ಎನಿ ವರಿ ಇಫ್ ಇಟ್ ಈಸ್ ನಾಟ್ ದೆನ್ ವಿಲ್ ಬಿ ಲಿವಿಂಗ್ ವಿತ್ ಸಮ್ಮೋರ್ ಲಿಟಿಗೇಷನ್ ಬೀರಪ್ಪ ಜೈರಾಮನ್ ಜೊತೆಗೆ ಸೆಟಲ್ ಮಾಡ್ಕೊಂಡಿತ್ತು ಅಂತಂದ್ರೆ ಈ ಕೆನಾಟ್ ಕ್ಲೈಮ್ ಬಿಕಾಸ್ ಅವ್ರ ಅಪ್ಪನಲ್ಲೇ ಅವ್ರು ಕ್ಲೈಮ್ ಮಾಡ್ಬೇಕು ನಾ ಹೇಳಿದ ಅರ್ಥ ಆಯ್ತಲ್ಲ ವಾಟ್ ವಾಟ್ ಬೀರಪ್ಪ ಇನ್ ಇಸ್ ಲೈಫ್ ಟೈಮ್ ಡನ್ ಇಟ್ ಇಟ್ ಬೈಂಡ್ಸ್ ದೆಮ್ ಒಂದ್ ನಿಮಿಷ ಕೇಳ್ಬಿಟ್ರೆ ಮುಗ್ದೋಗುತ್ತೆ ನಿಮ್ ನಿಮ್ ಫೇವರ್ ಅಲ್ಲೇ ಹೇಳ್ತಾ ಇದ್ದೀನಿ ಬೀರಪ್ಪ ಮತ್ ಜೈರಾಮ್ ಹಾಕಿದ್ ಸೂಟ್ ಅಲ್ಲಿ ಈ ಪ್ರಾಪರ್ಟಿ ಜೈರಾಮ್ ಅಂದು ಅಂತ ಅವ್ರ ಅಪ್ಪನೇ ಒಪ್ಕೊಂಡ್ಬಿಟ್ಟಿದ್ರೆ ಇವ್ರ ಮೊಮ್ಮಕ್ಳು ಏನು ಕ್ಲೈಮ್ ಮಾಡಕ್ ಬರೋಲ್ಲ ನಾನ್ ಪಾರ್ಟಿ ಇಲ್ಲ ಅಂತಂದ್ರೆ ಅವ್ರ ಅಪ್ಪನ ಮೇಲೆ ಕೇಳ್ಕೊಬೇಕಾಗಿತ್ತು ದಾವಣೆ ಹಾಕಿಲ್ವಲ್ಲ ಅವ್ರು ಸೊ ದಾವಣೆ ಹಾಕಿಲ್ದಲ್ನ ಕೊಡ್ತಿರೋಫ್ ಅಲ್ಲಿ ತಗೊಳೋದು ಬಿಟ್ಬಿಟ್ಟು ಒನ್ ಫಿಫ್ತ್ ಇವ್ರಿಗೆ ಇವ್ರಿಗೆ ಜೈರಾಮನ್ಗೆ ಇವ್ರು ರಾಮಕೃಷ್ಣನ್ಗೆ ಒನ್ ಫಿಫ್ತ್ ಬಂದು ಪ್ಲಸ್ ಅದ್ರ ಜೊತೆಗೆ ಇನ್ನು ಒನ್ ಬೈ ಟ್ವೆಲ್ ಬೇರೆ ಬರುತ್ತೆ ಅದು ಬರೋದಿಲ್ಲ ಇವಾಗ ಅವ್ರ ಗಲಾಟೆ ಮಾಡ್ಕೊಂಡ್ರೆ ಯು ಫಾಲೋ ಮೀ ಸೊ ದೇರ್ ಫೋರ್ ದೇರ್ ಫೋರ್ ಇಟ್ ಈಸ್ ಬೆನಿಫಿಷಿಯಲ್ ಟು ದೆಮ್ ಲೈಕ್ ಯು ಅವ್ರ ಅದನ್ನ ಅರ್ಥ ಮಾಡ್ಕೊಂಡ್ ಬೇಗ ಅವ್ರಿಗೆ ಆಗುತ್ತೆ ಪ್ರೊವೈಡೆಡ್ ದಟ್ ಕಾಂಪ್ರಮೈಸ್ ತೋರಿಸಿ ಅವ್ರು ಅವಾಗ ತೋರಿಸ್ ಸರಿ ಹೋಗುತ್ತೆ ಅಷ್ಟೇ மதி ட்ரன் டேக்ஸ்டிங் டுமாரோஷன் டுமாரோ எஸ் எல்லாம் டிலப ஆகிட்டு